ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ ಶುಭ ಯೋಗ ಇದೆ ಆದರೆ ಈ ಅದನ್ನು ಬ ಪ್ರಾಕೃತಿಕ ದೋಷಗಳು ಭಾಳ ಇದೆ ನೆಮ್ಮದಿರೋದು ಕಷ್ಟ ಭೂಮಿ ಅರ್ಪಕಾಗ್ತಕ್ಕಂಥದ್ದು ಭೂಮಿ ಸುನಾಮಿಯನ್ನು ಹೇಳಿದಿರಲ್ಲ ಸುನಾಮಿ ಆಗುವುದು ವಾಯುವಿನಲ್ಲಿ ಸುನಾಮಿ ಪ್ರಾಕೃತಿಕ ದೋಷಗಳು ಓದ್ಸಿಕ್ಕಂದು ಹೆಚ್ಚಿದೆ ಈ ಸಲ ಬಿಸಿಲು ದಗೆ ಭಾಳ ಆಗ್ತದೆ ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ ಏನಿಲ್ಲ ಪ್ರಾಕೃತಿಕ ದೋಷವೇ ಮತ್ತೊಂದು ಕುರ ಕುರನಾಗಿ ಬರುತ್ತೆ ನೋಡಿ ಈ ಸಲ ಭೂಕಂಪನ ಆಗ್ತಕ್ಕಂಥದ್ದು ಭೂ ಸುನಾಮಿ ಅಂತ ಹೇಳಿದ್ದೆ ಅದು ವಾಯು ಸುನಾಮಿ ಎಲ್ಲ ದೃಷ್ಟಿಯಿಂದ ಅದು ಬರೋ ಸಮಸ್ಯೆ ಕೆಟ್ಟದೇನಲ್ಲ ಚೆನ್ನಾಗಿದೆ ಅಷ್ಟೇ ಹೇಳ್ತೀನಿ ಇದು ಜಾಗತಿಕ ಮಟ್ಟದಲ್ಲಿ ಹೇಳಿದ್ದೆ ನಾನು ರಾಜ್ಯ ಮಟ್ಟದಲ್ಲಿ ತೊಂದರೆ ಏನಿಲ್ಲ ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ ಶುಭ ಯೋಗ ಇದೆ ಆದರೆ ಈ ಅದನ್ನು ಬ ಪ್ರಾಕೃತಿಕ ದೋಷಗಳು ಭಾಳ ಇದೆ ನೆಮ್ಮದಿ ಇರೋದು ಕಷ್ಟ ಭೂಮಿ ಅರ್ಪಕಾಗ್ತಕ್ಕಂಥದ್ದು ಭೂಮಿ ಸುನಾಮಿಯನ್ನು ಹೇಳಿದಿರಲ್ಲ ಸುನಾಮಿ ಆಗುವುದು ವಾಯುವಿನ ಸುನಾಮಿ ಪ್ರಾಕೃತಿಕ ದೋಷಗಳು ಓದ್ಸಿಕ್ಕಂತ ಹೆಚ್ಚಿದೆ ಈ ಸಲ ಬಿಸಿಲು ದಗೆ ಭಾಳ ಆಗ್ತದೆ ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ ಏನಿಲ್ಲ ಪ್ರಾಕೃತಿಕ ದೋಷವೇ ಮತ್ತೊಂದು ಕುರ ಕುರಾನಾಗಿ ಬರುತ್ತೆ ನೋಡಿ ಈ ಸಲ ಭೂಕಂಪನ ಆಗ್ತಕ್ಕಂಥದ್ದು ಭೂ ಸುನಾಮಿ ಅಂತ ಹೇಳಿದ್ರು ಅದು ವಾಯು ಸುನಾಮಿ ಎಲ್ಲ ದೃಷ್ಟಿಯಿಂದ ಅದು ಬರೋ ಸಮಸ್ಯೆ ಕೆಟ್ಟದೇನಲ್ಲ ಚೆನ್ನಾಗಿದೆ ಅಷ್ಟೇ ಹೇಳ್ತೀನಿ ಇದು ಜಾಗತಿಕ ಮಟ್ಟದಲ್ಲಿ ಹೇಳಿದ್ದೆ ನಾನು ರಾಜ್ಯ ಮಟ್ಟದಲ್ಲಿ ತೊಂದರೆ ಏನಿಲ್ಲ